ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮಲಗಿ ಎದ್ದ ತಕ್ಷಣವೇ ಒಂದು ಕಲರ್ಸ್ ಕನ್ನಡ ವಾಹಿನಿಲಿ ಪ್ರೋಮೋ ಹಾಕಿದ್ರು. ಆ ಪ್ರೋಮೋ ನೋಡಿದೆ, ಸರಿಯಾ? ಇಲ್ಲೇ ಟೈಮ್ಗೂ ಇಂಡಿಯಾ ಟೈಮ್ಗೂ ಒಂದು ಮೂರು ಮೂರು ಮೂರುವರೆ ಗಂಟೆ ವ್ಯತ್ಯಾಸ ಇರೋದ್ರಿಂದ ನಾವು ಪ್ರೋಮೋದೆಲ್ಲ ನಮಗೆ ಲೇಟಾಗಿ ರೀಚ್ ಆಗೋದ್ರಿಂದ ವಿಡಿಯೋ ಮಾಡೋದು ಲೇಟ್ ಆಗ್ತಾಯಿದೆ. ಬಟ್ ನನಗೆ ಈ ಪ್ರೋಮೋ ನೋಡಿದಾಗ ನನಗೊಂದು ಅನ್ನಿಸ್ತು, ಏನು ಗೊತ್ತಾ? ಒಬ್ಬ ಮನುಷ್ಯನ ವ್ಯಕ್ತಿತ್ವ, ಒಬ್ಬ ಮನುಷ್ಯನ ಮನಸ್ಸು ತುಂಬ ಕೆಟ್ಟದಾಗಿ ಯೋಚನೆ ಮಾಡೋದನ್ನು ಕಲೀತು ಅಂತಂದರೆ ಜಾನ್ವಿ ಥರ ಯೋಚನೆ ಮಾಡ್ತಾರೆ, ಆಯಿತಾ? ನಾನಿದು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಜಾನ್ವಿಯ ಕಣ್ಣೋಟ ಹೇಗಿದೆ ಜಾನ್ವಿಗೆ ಹಂಗೆ ಕಾಣಿಸುತ್ತೆ, ಆಯಿತಾ? ಜಾನ್ವಿ ಏನು ಮಾತಾಡ್ತಿದ್ದಾರೆ, ಕಾಮನ್ ಸೆನ್ಸ್ ಇದೆಯಾ ಜಾನ್ವಿಗೆ? ಹಾಂ, ಜಾನ್ವಿಗೆ ಏನಾದರೂ ಮನುಷ್ಯತ್ವ ಇದೆಯಾ, ಕಾಮನ್ ಸೆನ್ಸ್ ಇದೆಯಾ? ಹಾಂ, ನಾನು ಇಲ್ಲಿ ಆಯಿತಾ ರಿಷಾ ಗೌಡನಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ನಾನು, ಆಯಿತಾ? ರಿಷಾ ಗೌಡನಿಗೆ ನಾನು ಸಪೋರ್ಟ್ ಮಾಡ್ತಾ ಇಲ್ಲ. ನನಗೆ ಅಲ್ಲಿ ನೋಡಿ, ಏನು ಒಂದು ಜಾನ್ವಿ ಒಂದು ವರ್ಡನ್ನ ಯೂಸ್ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಕೂಡ ರಿಷಾ ಗೌಡನ್ಗೆ ಅಷ್ಟೇ ಅಲ್ಲ ಹರ್ಟ್ ಆಗೋದು, ನಮಗೂ ಕೂಡ ಹರ್ಟ್ ಆಗುತ್ತೆ. ನಮ್ಗೆ ಯಾರಾದರೂ ನಾವು ಫ್ರೆಂಡ್ಸ್ ಜೊತೆ ತುಂಬ ಕ್ಲೋಸ್ ಆಗಿದ್ದೀವಿ ಅಂದ ಮಟ್ಟಿಗೆ, ಏ ನೀನು ಅವ್ರ ಜೊತೆಗೆ ಮಾಡೋದು ನಮ್ಗೊಂಥರ ಆಕ್ವರ್ಡ್ ಆಗಿದೆ, ತುಂಬ ಒಂಥರ ಮುಜುಗರ ತರಿಸುತ್ತೆ ಅಂದರೆ ನಿಜವಾಗ್ಲೂ ಹರ್ಟ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಇವತ್ತೇನು ಆಯಿತಾ ರಿಷಾ ಗೌಡ ಕೂಗಾಡ್ತಿದ್ದಾರೆ, ಕೋಪದಿಂದ ಅಳ್ತಿದ್ದಾರೆ ಅಂದರೆ ಅದು ನೋವಾದಾಗ ಆ ಥರ ಬರೋದು. ಓಕೆ, ರಿಷಾ ಗೌಡ ಬಂದು ಒಂದು ವಾರ ಆಗಿದೆ, ಸರಿಯಾ? ನಾನು ಕೂಡ ಶೋ ನೋಡ್ತಾ ಇದ್ದೀನಿ, ಒಂದು ವಾರ ಆಗಿದೆ. ಚಂದ್ರಪ್ರಭಾ ಜೊತೆ ಅದೇ ರೀತಿ ನಮ್ಮ ಗಿಲ್ಲಿ ನಟನ ಜೊತೆ ಏನು ಮಾಡಿದ್ದಾರೆ ನೀವು ಯಾರಾದರೂ ನೋಡಿದ್ರೆ ದಯವಿಟ್ಟು ನೀವು ಹೇಳಿ. ನೀವು ಯಾರಾದರೂ ನೋಡಿದರೆ ನನಗೆ ಹೇಳಿ, ಆಯಿತಾ? ನಾನು ಕೂಡ ಶೋ ನೋಡ್ತಾ ಇದ್ದೀನಿ. ರಿಷಾ ಗೌಡ ಅವರು ಗಿಲ್ಲಿ ನಟ ಮತ್ತು ಚಂದ್ರಪ್ರಭಾ ಜೊತೆ ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತಾದರೂ ಹೇಳಿ. ಅಲ್ಲ, ಹೆಂಗೆ ಬಾಯಿ ಬರುತ್ತೆ ಜಾನ್ವಿಗೆ? ಜಾನ್ವಿಗಾಗಲಿ ಅದೇ ರೀತಿ ಅಶ್ವಿನಿ ಗೌಡಗಾಗಲಿ ಬಾಯಿ ಹೆಂಗೆ ಬರುತ್ತೆ? ಅದು ಯಾವ ಥರ ಬಾಯಿ ಅದು? ಅದು ಅನ್ನ ತಿನ್ನೋ ಬಾಯಿ ತಾನೆ ಜಾನ್ವಿದು. ಅಸಹ್ಯ ಹುಟ್ಸ ಅಂಥದ್ದೇನು, ಮುಜುಗರ ಹುಟ್ಸ ಅಂಥದ್ದೇನು, ಏನು ಮಾಡಿದ್ದಾರೆ ರಿಷಾ ಗೌಡ ಆಗಲಿ ಅದೇ ರೀತಿ ಗಿಲ್ಲಿ ನಟ ಆಗಲಿ ಚಂದ್ರಪ್ರಭಾ ಆಗಲಿ ಏನು ಮಾಡಿದ್ದಾರೆ? ಮೊನ್ನೆ ಕಾಯಿನ್ ಟಾಸ್ಕ್ ನಡೀತಲ್ಲ, ಆ ಕಾಯಿನ್ ಟಾಸ್ಕ್ ನಡೆದಾಗ ರೂಮಲ್ಲಿದ್ದರು ಯಾರು, ನಮ್ಮ ಚಂದ್ರಪ್ರಭಾ ಮತ್ತು ರಿಷಾ ಗೌಡ ಕಾಯಿನ್ನ ಸೇವ್ ಮಾಡೋಕ್ಕೋಸ್ಕರವಾಗಿ ಅಲ್ಲಿದ್ದು. ಅವ್ರು ಮಾಡಿದ್ದು ಜಸ್ಟ್ ತಮಾಷೆಗೆ, ಆಯಿತಾ? ಚಂದ್ರಪ್ರಭಾ ಅವ್ರು ಮಾಡಿದ್ದು ತಮಾಷೆಗೆ, ರಿಷಾ ಗೌಡ ಮಾಡಿದ್ದು ತಮಾಷೆಗೆ. ಓಕೆ, ಗಿಲ್ಲಿ ನಟ ರಿಷಾ ಗೌಡ ಜೊತೆ ಏನಾದರೂ ತಪ್ಪಾಗಿ ನಡ್ಕೊಂಡಿದ್ದಾರಾ? ರಿಷಾ ಗೌಡನ ಜೊತೆ ಏನಾದರೂ ಆಯಿತಾ ತಪ್ಪಾಗಿ ನಡ್ಕೊಂಡಿದ್ದಾರಾ? ನೀವು ಯಾರಾದರೂ ನೋಡಿದ್ದೀರಾ? ಹಾಂ, ನಾನಂತೂ ನೋಡಿಲ್ಲ. ಹಾಂ, ಒಂದು ಫ್ರೆಂಡ್ಶಿಪ್ ಆಗಿ ರಿಷಾ ಗೌಡ ಗಿಲ್ಲಿ ನಟನ ಒಡನಾಟ ಇದೆ, ಕಾಮಿಡಿ ಮಾಡ್ತಾರೆ, ಫನ್ ಮಾಡ್ತಾರೆ. ಆದರೆ ಜಾನ್ವಿ ಅವರು ಸ್ಪೆಸಿಫಿಕ್ ಆಗಿ ಆಯಿತಾ ರಿಷಾ ಗೌಡ ಅವರು ಚಂದ್ರಪ್ರಭಾ ಮತ್ತು ಗಿಲ್ಲಿ ನಟನ ಜೊತೆ ನಡ್ಕೊಳೋದು ಆಯಿತಾ ನಮಗೆ ಇಷ್ಟ ಆಗ್ತಿಲ್ಲ, ನಮಗೆ ಮುಜುಗರ ತರ್ತಿದೆ ಅನ್ನೋ ವರ್ಡನ್ನು ಯೂಸ್ ಮಾಡ್ತಾರೆ ಅಂದರೆ ಜಾನ್ವಿ ಅವರ ಮನಸ್ತತ್ವ ಹೇಗಿದೆ, ಜಾನ್ವಿ ಅವರ ಆಯಿತಾ ಆ ಒಳಗಡೆ ಎಂತ ಆಯ್ತಾ ಕೊಳಕು ಮನಸ್ಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾವು ಈಗ ಜಾನ್ವಿ ಅವ್ರ ಗಂಡ ಸುಮಾರು ಇಂಟ್ರ್ಯೂ ಕೊಟ್ಟಿದ್ದಾರೆ, ಜಾನ್ವಿ ಬಗ್ಗೆ ಏನೇನೆಲ್ಲ ಮಾತನಾಡಿದ್ದಾರೆ ನಾವೆಲ್ಲದನ್ನೂ ಕೇಳಿದ್ದೀವಿ. ಯಾವತ್ತಾದರೂ ನಾವು ನಮ್ಮ ರಿವ್ಯೂಗಳಲ್ಲಿ ಜಾನ್ವಿ ಬಗ್ಗೆ, ಜಾನ್ವಿ ಗಂಡ ಇಂಟರ್ವ್ಯೂ ಅಲ್ಲಿ ಮಾತನಾಡಿದ ಬಗ್ಗೆ ಆಯಿತಾ, ಜಾನ್ವಿಯ ಬಗ್ಗೆ ಏನೇನೆಲ್ಲ ಆಪಾದನೆ ಹೊರಿಸಿದ್ರಲ್ವ ಅವ್ರ ಗಂಡ, ಯಾವತ್ತಾದರೂ ಮಾತನಾಡಿದೀವ ನಾವು? ಅಷ್ಟೆಲ್ಲ ಮಾತನಾಡಿದಂತಹ ಜಾನ್ವಿ ಬಗ್ಗೆ ಯಾವತ್ತಾದರೂ ನಾವು ತಪ್ಪಾದ ಭಾಷೆಯನ್ನು ಉಪಯೋಗಿಸಿ ಮಾತನಾಡಿದೀವ? ಅವ್ರ ಗಂಡ ಹೇಳಿದ್ನೆಲ್ಲ ನಾವು ರಿವ್ಯೂ ಅನ್ನೋ ನೆಪದಲ್ಲಿ ಓಕೆ ವ್ಯೂಸ್ ಬರುತ್ತೆ ಅಂತ ಹೇಳ್ಬೋದಿತ್ತು ತಾನೇ, ನಾವು ಯಾಕೆ ಹೇಳಲಿಲ್ಲ? ಜಾನ್ವಿ ಒಂದು ಹೆಣ್ಮಗಳು, ಇದು ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಆಯಿತಾ ಬೇಗ ಸ್ಪ್ರೆಡ್ ಆಗುತ್ತೆ. ಯಾರ ಒಂದು ಮರ್ಯಾದೆ ತೆಗಿಯೋಕ್ಕಾಗಲಿ, ಯಾರೋ ಒಂದು ಫಾಸ್ಟ್ ಲೈಫ್ ಬಗ್ಗೆ ಮಾತನಾಡೋಕ್ಕಾಗಲಿ, ನಾವ್ಯಾರು ಬಿಗ್ ಬಾಸ್ ಮನೇಲಿ ಅಷ್ಟೇ ಅವ್ರು ಏನು ಮಾಡ್ತಾರೋ ಅದ್ರ ಬಗ್ಗೆ ಮಾತನಾಡೋಣ ಅಂತ ನಾವು ಸುಮ್ಮನಿದ್ದೀವಿ ತಾನೆ. ಇದು ನಮಗಿರುವ ಸಂಸ್ಕಾರ ತಾನೆ. ಹೆಂಗೆ ಆಯಿತಾ ಜಾನ್ವಿ ಅವರು ಅಂತ ಒಂದು ವಾರದ ಕತೆ ಕಿಚ್ಚನ ಜೊತೆ ಇಡೀ ವರ್ಡೇ ನೋಡುತ್ತೆ ಅಂಥ ಶೋ ಅಲ್ಲಿ ಒಂದು ಹೆಣ್ಣುಮಗಳು ಆಯಿತಾ ರಿಷಾ ಗೌಡ ಅನ್ನೋ ಒಂದು ಹೆಣ್ಮಗಳು ಬಗ್ಗೆ ಗಿಲ್ಲಿ ನಟ ಚಂದ್ರಪ್ರಭನ್ ಜೊತೆ ಏನು ರಿಷಾ ಗೌಡ ನಡ್ಕೊಂತಾರಲ್ಲ ಅದು ನಮಗೆ ಮುಜುಗರ ಹುಟ್ಟಿಸುತ್ತೆ ಆಯಿತಾ ಅನ್ನೋ ರೀತಿ ಅವ್ರು ಹೇಳ್ತಾರೆ ಅಂದರೆ ಏನು ಮಾಡಿದ್ದಾರೆ? ನಾನು ಕೇಳ್ತಿದ್ದೀನಿ ಜಾನ್ವಿ ಅವ್ರನ್ನ, ಜಾನ್ವಿ ಅವರು ಏನು ಮಾಡಿದ್ದಾರೆ? ನಾವು ಪ್ರೇಕ್ಷಕ ನೋಡ್ದಿಲ್ಲಿದ್ದನ್ನು ನೀವೇನು ನೋಡಿದ್ರಿ? ರಿಷಾ ಗೌಡ ಗಿಲ್ಲಿ ಹತ್ರ ಮಾಡೋದು ಕಾಮಿಡಿ, ಗಿಲ್ಲಿ ರಿಷಾ ಗೌಡ ಹತ್ರ ಮಾಡೋದು ಕಾಮಿಡಿ. ಅದೇ ರೀತಿ ಚಂದ್ರಪ್ರಭ ಕೂಡ. ಸೆನ್ಸ್ ಹೊಟ್ಟೆಗೆ ಏನು ತಿಂತೀರ ಜಾನ್ವಿ? ನೀವೆಲ್ಲ ದೊಡ್ಡ ಹ್ಯಾಂಕರ್ ಅಂತೀರ, ಅವ್ರು ದೊಡ್ಡ ದೊಡ್ಡ ಆಯಿತಾ ವ್ಯಕ್ತಿಗಳನ್ನ ಇಂಟ್ರೂವ್ ಮಾಡ್ತೀರಾ, ನಿಮ್ಮ ಮನಸ್ಸು ಇಷ್ಟು ಕೊಳಕ, ಒಳಗಡೆ ಇಷ್ಟು ಕೊಳಕಿದೆಯಾ? ನಾನ್ ಸೆನ್ಸ್. ಇಂಥ ಬಿಗ್ ರಿಯಾಲಿಟಿ ಶೋದಲ್ಲಿ ಒಂದು ಹೆಣ್ಮಗಳನ್ನ ಆಪಾದನೆ ಮಾಡ್ತೀರಲ್ಲ, ಇದೆಲ್ಲ ಹೆಂಗೆ ಇದು? ಅದು ಕಿಚ್ಚನ ಶೋ ಅಲ್ಲಿ ನಿಜವಾಗ್ಲೂ ಸುದೀಪ್ ಸರ್ ಇದ್ರ ಬಗ್ಗೆ ಮಕ್ಕುಗಿತಾರೆ ಜಾನ್ವಿಗೆ ಆಯಿತಾ. ಇವರು ಹೆಂಗೆ ಅಂದರೆ ಜಾನ್ವಿ ಅಶ್ವಿನಿ ಗೌಡ ಹೆಂಗೆ ಅಂತಂದರೆ ನಾವು ಸೂಪರು, ನಾವು ಕರೆಕ್ಟು, ನಾವು ಮಾತ್ರ ಕರೆಕ್ಟಾಗಿದ್ದೀವಿ, ನೀವು ಉಳಿದವರೆಲ್ಲ ಕರೆಕ್ಟಾಗಿಲ್ಲ ಅನ್ನೋ ಒಂದು ಆಯಿತಾ ಭ್ರಮೇಲಿದ್ದಾರೆ. ಅವ್ರಿಗೆ ಫಸ್ಟು ಗೊತ್ತಾಗ್ಬೇಕು ಅವ್ರು ಏನು ತಪ್ಪು ಮಾಡ್ತಿದ್ದಾರೆ ಅನ್ನೋದು ಆಯಿತಾ, ಅವ್ರು ಏನು ತಪ್ಪು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಬೇಕು. ಇದೇ ಅಶ್ವಿನಿ ಮೊನ್ನೆ ಗಿಲ್ಲಿ ನಟ ಕಾವ್ಯ ಬಗ್ಗೆ ಅದನ್ನೇ ಮಾತನಾಡಿದ್ಲು, ನೀನು ಹಂಗೆ, ನೀನು ಬಕಿಟ್ಟು, ನೀನು ಇದು ಅಲ್ಲ. ನಾನು ಒಂದು ಹೇಳೋದು, ಇವರು ಅಶ್ವಿನಿ ಗೌಡನು ಜಾನ್ವಿನು ಹೆಂಗ್ ಬೇಕಂಗೆ ನಾಲ್ಗೆನ ಹರಿಬಿಡ್ತಾರಲ್ಲ, ಫಸ್ಟ್ ಇವ್ರನ್ನ ಬಿಗ್ ಬಾಸ್ ಮನೆಯಿಂದ ಕಳಿಸ್ಬೇಕು. ಇವ್ರನ್ನ ಬಿಗ್ ಬಾಸ್ ಮನೆಯಿಂದ ಕಳಿಸಿದ್ರೆ ಅಟ್ಲೀಸ್ಟ್ ಬಿಗ್ ಬಾಸ್ ಮನೇಲಿ ಬೇರೆ ಕಂಟೆಸ್ಟೆಂಟ್ಗಳಿಗಾದ್ರೂ ಒಂದು ಚಾನ್ಸ್ ಸಿಗುತ್ತೆ. ಪಾಪ ಬೇರೆ ಕಂಟೆಸ್ಟೆಂಟ್ಗಳು ಪ್ರೋಮೋದಲ್ಲೂ ಬರ್ತಾ ಇಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಎಪಿಸೋಡಲ್ಲೂ ಕಾಣಿಸ್ತಾ ಇಲ್ಲ, ಲೈವಲ್ಲೂ ಕಾಣಿಸ್ತಾ ಇಲ್ಲ. ಇವ್ರದೇ ಜಾನ್ವಿ ಏನು ಒಂದು ಅದು ನಾನು ಅದು ಹೆಂಗೆ ಹೇಳೋದು ಗೊತ್ತಿಲ್ಲ, ಒಂದು ವ್ಯಕ್ತಿತ್ವನ ಕೆಳಗಿಳಿಯೋ ಕೆಲಸ ಮಾಡಿದ್ದಾರೆ ಇವತ್ತು. ಆ ರಿಷಾ ಅನ್ನ ಹೆಣ್ಣುಮಗಳ ಬಗ್ಗೆ ಆಯಿತಾ ನಿಜವಾಗ್ಲೂ ತಪ್ಪಾಗಿ ಮಾತನಾಡಿದ್ದಾರೆ ಆಯಿತಾ. ರಿಷಾ ಗೌಡ ಗಿಲ್ಲಿ ನಟ ಚಂದ್ರಪ್ರಭಾ ಜೊತೆ ಇರೋದು ನಮಗೆ ಆಯಿತಾ ಇದಾಗುತ್ತೆ ಆಯಿತಾ, ನಮಗೆ ಅದನ್ನು ನೋಡೋಕ್ಕಾಗ್ತಿಲ್ಲ ಅನ್ನೋ ರೀತಿ ಆ ಮುಖನೆಲ್ಲ ಒಂಥರ ಮಾಡಿಕೊಂಡು, ಅಲ್ಲ ನನಗೆ ಅರ್ಥ ಆಗ್ತಿಲ್ಲ ನನಗೆ. ಏನು ಈ ಜಾನ್ವಿ ಆಗಲಿ ಅಶ್ವಿನಿ ಅವರು ಇವ್ರದ್ದು ಏನು ಕತೆ? ಇವನು ಯಾರು ಕಾಕ್ರೋಚ್ ಸುಧಿ ಮೊನ್ನೆ ಹೇಳ್ದ, ಏನಂತ ಹೇಳ್ದ, ಶಾಡೆ ಅಂತಂದರೆ ಚಿಕ್ಕ ಮಗು ಅಂತ. ಅದನ್ನೇ ಸುದೀಪ್ ಸರ್ ಅವ್ರು ಚೆನ್ನಾಗಿ ಹೇಳಿದ್ರು ತಾನೆ. ಏನಂತ ಹೇಳಿದ್ರು ಸುದೀಪ್ ಸರ್ ಅವರು? ಆಯ್ತಪ್ಪ ಅದು ಚಿಕ್ಕ ಮಗು ತಾನೇ, ನನಗೂ ನೀನು ಚಿಕ್ಕ ಹುಡುಗನ ಥರ ಕಾಣ್ತೀಯ, ನಾನು ನಿನ್ನನ್ನು ಸಾಡೆ ಅಂತ ಕರಿಲ್ಲ ಅಂದರು. ಅವಾಗಿಲ್ಲ ಸರ್ ತಪ್ಪಾಯಿತು ಸಾರಿ ಅಂದ. ಇವರೆಲ್ಲ ಯಾವನ್ ಕಿವಿಗೆ ಹೂ ಮುಡಿಸ್ತಾರೆ ಅಂತ ಗೊತ್ತು, ತಪ್ಪು ಅಂತ ಗೊತ್ತು ಆಯಿತಾ. ಅನ್ನಕ್ಕೆ ಅಂತ ಮುಂಚೆ ಯೋಚನೆ ಮಾಡಿದರೆ ಏನಾಗುತ್ತೆ? ಅಂದ್ಬಿಟ್ಟು ಈಗ ಸಾರ್ ತಪ್ಪಾಯಿತು ಸರ್, ಸಾರ್ ಸಾರಿ ಸಾರ್, ಎಲ್ಲಿದ್ದು ಇವೆಲ್ಲವ ಅಂತೇಳಿ. ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಜಾನ್ವಿ ಈ ಮೂರು ಆಯಿತಾ, ಇವರೊಬ್ಬರು ಮೂರು ಒಂದು ಗ್ರೂಪು. ಇವ್ರೇನು ತಿಳ್ಕೊಂಡಿದ್ದಾರೆ, ನಾವು ಬಿಗ್ ಬಾಸ್ ಕನ್ನಡ ಸೀಸನ್ 12 ನಾವು ಅಲ್ಟಿಮೇಟು, ನಾವು ಕೊನೆ ತನಕ ಇರ್ತೀವಿ, ನಿನ್ನ ಉಳಿದವರೆಲ್ಲ ನಮಗೇನು ಲೆಕ್ಕ ಇಲ್ಲ ಅಂತ. ಇವತ್ತು ಹೇಳ್ತಾ ಇದ್ದೀನಿ ಆಯಿತಾ, ಇವತ್ತು ಹೇಳಿ ಜನ ಎಲ್ಲದನ್ನು ನೋಡ್ತಾ ಇದ್ದಾರೆ. ಒಂದಿನಲ್ಲ ಒಂದಿನ ಆಯಿತಾ ಅಶ್ವಿನಿ ಗೌಡನು ಹೊರಗೆ ಬರ್ತಾರೆ, ಕಾಕ್ರೋಚ್ ಸುಧಿನೂ ಹೊರಗೆ ಬರ್ತಾರೆ, ಜಾನ್ವಿನೂ ಹೊರಗೆ ಬರ್ತಾರೆ. ಜನ ಒಂದು ಹಂತಕ್ಕೆ ಸಪೋರ್ಟ್ ಮಾಡ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಮೂರು ಜನದ ಬಿಟ್ಟರೆ ಬೇರೆ ಏನು ಕಾಣ್ತಾನೆ ಇಲ್ಲ. ಈಗ ಸೂರಜನ್ ಬೇರೆ ಜೊತೆಗೆ ಸೇರಿಸ್ಕೊಂಡಿದ್ದಾರೆ. ನನಗೆ ಜಾನ್ವಿ ಏನು ಒಂದು ಸ್ಟೇಟ್ಮೆಂಟ್ ಕೊಟ್ರಲ್ವಾ ರಿಷಾ ಗೌಡರ ಬಗ್ಗೆ, ಅದು ತುಂಬ ತುಂಬ ತಪ್ಪು. ಗಿಲ್ಲಿ ನಟ ಆಗಲಿ ಚಂದ್ರಪ್ರಭಾ ಆಗಲಿ ಯಾವತ್ತೂ ಅವ್ರು ತಪ್ಪಾಗಿ ನಡ್ಕೊಳೋರಲ್ಲ ಆಯಿತಾ, ತಪ್ಪಾಗಿ ಆಯಿತಾ ಒಬ್ರನ್ನ ಪೋಟ್ರೆ ಮಾಡೋರು ಅಲ್ಲ, ತುಂಬ ಜೆಂಟಲ್ ಮ್ಯಾನ್ ಥರ ನಡ್ಕೊಳೋರು. ರಿಷಾ ಗೌಡ ಕೂಡ ಅವ್ರ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ಪನ್ನ ಮೇಂಟೈನ್ ಮಾಡಿದ್ದಾರೆ. ಈ ಜಾನ್ವಿ ಕಣ್ಣು ನಿಜವಾಗ್ಲೂ ಅದೇ ಕಾಮಾಲೆ ಕಣ್ಣವ್ರಿಗೆ ಕಾಣೋದೆಲ್ಲ ಅಲ್ಲದೆ ನನಗೆ ಜಾನ್ವಿ is A first ಕೊಳಕು ಮನಸ್ಸಿನ ಹೆಣ್ಮಗಳು ಅಂತ ಹೇಳ್ಬೋದು ಬಿಗ್ ಬಾಸ್ ಅಲ್ಲಿ ಇಬ್ಬರು. ಜಾನ್ವಿ ಅಷ್ಟೇ ಅಲ್ಲ, ಅಶ್ವಿನಿ ಗೌಡನೂ ಅಷ್ಟೇ. ನಿಮ್ಗೆ ಈ ಪ್ರೋಮೋ ನೋಡಿ ನಿಮಗೇನು ಅನ್ನಿಸ್ತೇನೋ ಗೊತ್ತಿಲ್ಲ, ನನಗೇನು ಅನಿಸ್ತು ಗೊತ್ತಾ, ಛೀ ಫಸ್ಟ್ ಈ ಜಾನ್ವಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು ಅನ್ನಿಸ್ತು. ನನ್ನ ಪ್ರೋಮೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.